ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ರವಿ. ಇವತ್ತು ನಾನು ನಿಮಗೆ ಶೇರ್ ಮಾಡೋದೊಂದು ಸೂಪರ್ ಸ್ಪೆಷಲ್ ಎಕ್ಸ್ಪೀರಿಯೆನ್ಸು. ಸೊ ನಾನು ಪರ್ಸ್ನಲಿ ಅಟೆಂಡ್ ಮಾಡಿರೋ OnePlus 15 India launch event. So ಅದು ಬೆಂಗಳೂರಲ್ಲಿ. ಮತ್ತು ಆ ಇವೆಂಟ್ಗೆ ಸ್ಪೆಷಲ್ ಗೆಸ್ಟಾಗಿ ನಮ್ಮ ಕರ್ನಾಟಕದ ಹೆಮ್ಮೆ ಆ್ಯಕ್ಟ್ರೆಸ್ಸು Rukmini Vasanth ಅವ್ರು ಬಂದಿದ್ದರು. ಸೊ ನನ್ನ ಫುಲ್ ಎಕ್ಸ್ಪೀರಿಯೆನ್ಸು, ಹೈಲೈಟ್ಸು ಮತ್ತು OnePlus 15 ಫಸ್ಟ್ ಲುಕ್ನ ಸೊ ಎಲ್ಲವನ್ನೂ ಕೂಡ ನಾನು ನಿಮಗೆ ಡೀಟೇಲಾಗಿ ಈ ವಿಡಿಯೋ ಮೂಲಕ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ಯಾರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರು ಚಾನಲ್ನ ಲೈಕು, ಶೇರು ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೇನ್ ಪ್ರೆಸೆಂಟೇಷನ್ ಮುಗಿತಾ ಇರಬೇಕಾದ್ರೇ ಹಾಲ್ ಒಂಥರ ಫುಲ್ ಸಡನ್ನಾಗಿ ಡಿಮ್ ಆಯಿತು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಸ್ವಲ್ಪ ಸಾಫ್ಟ್ ಆಯಿತು. So crowd full already full ಜೋಶಲ್ಲಿದ್ದರು, ಯಾರು ಬರ್ಬೋದು, ಯಾರು ಬರ್ಬೋದು, ಹೇಗೆ ಬರ್ಬೋದು ಅಂತ ಅಂದ್ಬಿಟ್ಟು. ಸೊ ಒಂದು ಮೂಮೆಂಟ್ ಆಗಿದ ತಕ್ಷಣ ಸೊ ಸ್ಟೇಜ್ ಮೇಲೆ Rukmini Vasanth ಅವರು ಬಂದರು. ವಾಕಿಂಗ್ ಸ್ಟೈಲು, ಕಾನ್ಫಿಡೆನ್ಸ್ ಮತ್ತು ಕಾಮ್ ಸ್ಮೈಲು, ಸೊ ಫುಲ್ಲು ಈವೆಂಟ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ತು ಅಂತಲೇ ಹೇಳ್ಬೋದು. ಸೊ ಅವರು ಸ್ಟೇಜ್ ಮೇಲೆ ಬಂದಿದ ತಕ್ಷಣ ಮೈಕ್ ತೊಗೊಂಡವರು ಅವರು ತುಂಬ ಅಂದರೆ ತುಂಬಾ ಪರ್ಸ್ನಲಿ ಕನೆಕ್ಟ್ ಆದರು. ಸೊ ಆಡಿಯನ್ಸ್ ಜೊತೆ ಫುಲ್ ಕನೆಕ್ಟಾಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವರು ತಮ್ಮ ಫೋಟೋಗ್ರಫಿದು ಇಂಟ್ರೆಸ್ಟ್ ಬಗ್ಗೆ ಹೇಳ್ಕೊಂಡೋದ್ರು. ಟ್ರಾವೆಲ್ ಮಾಡಿದಾಗೆಲ್ಲ ಅವ್ರು ಹೇಗೆ ಫೋಟೋಸ್ ಎಲ್ಲ ತೆಗಿತಾರೆ, ಸೊ ಜೊತೆಗೆ ಮೂವಿ ಸೆಟ್ಸ್ ಎಲ್ಲ, ಕ್ಯಾಂಡಿಡ್ ಸೆಟ್ಸ್ ಎಲ್ಲ ಹೇಗೆ ತೆಗಿತಾರೆ, ನೇಚರ್ ಫೋಟೋಸು, ಅದು ಕೂಡ ನಮ್ಮ ಕರ್ನಾಟಕ ಟ್ರಿಪ್ಸಲ್ಲಿ ಯಾವ ಥರ ನೇಚರ್ ಫೋಟೋಸ್ ಎಲ್ಲ ತೆಗಿತಾರೆ. ಆಮೇಲೆ ಎಸ್ಪೆಷಲಿ OnePlus ಕ್ಯಾಮ್ರಾನ ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ಅವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಸೊ ತಿರ್ಗಾ ಅವ್ರು ಏನೇನು ಹೇಳಿದ್ರು ಅಂತ ಹೇಳಿದ್ರೆ, OnePlus 15 camera quality, ತಿರ್ಗಾ OnePlus 15 colours ಬಗ್ಗೆ ಅವರು ಹೇಳಿದ್ರು. ತಿರ್ಗಾ ಆಮೇಲೆ ಸೊ ಅವರು ಜೊತೆಗೆ ಇಂಟ್ರ್ಯಾಕ್ಷನ್ ಮಾಡ್ತಕ್ಕಂಥದ್ದು, ಜೊತೆಗೆ ಹೇಗಿರಬೇಕು ಅಂತ ಅಂದ್ಬಿಟ್ಟು. ಸೊ ತಿರ್ಗಾ ಅವ್ರು ಆದ್ಮೇಲೆ ಏನು ಹೇಳಿದ್ರು ಅಂತ ಹೇಳಿದ್ರೆ, OnePlus 15 design ಬಗ್ಗೆ ಅವರು, ಮತ್ತು ನೀವು ಇಲ್ಲಿ ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸೊ ಕ್ರೌಡ್ ಜೊತೆ ಅವ್ರು ಫುಲ್ಲು ನಮ್ಮ ಹೋಸ್ಟ್ ಕೇಳ್ತಾ ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಅವರು ಈಸಿಯಾಗಿ ಆನ್ಸರ್ ಮಾಡ್ತಾ ಇದ್ದಾರೆ. ಸೊ ಕೂಡ ತುಂಬ ಅಂದರೆ ತುಂಬಾ ಫನ್ನಾಗಿ ತೊಗೊತಾರೆ. ಸೊ ಲೈಕ್ ಕ್ರೌಡು ಕೂಡ ಸ್ವಲ್ಪ ಕ್ವಶನ್ಸ್ನ ಕೇಳಿದ್ರು. ಸೊ ಜೊತೆಗೆ ಅವರೇ ಬಂದು ನಮ್ಮ OnePlus ಗೂಗಲ್ದು ಜೆಮಿನಿ ಐತಲ್ವ, ಸೊ ಅದನ್ನು ಕೂಡ ಯೂಸ್ ಮಾಡಿದ್ರು. ಯೂಸ್ ಮಾಡ್ಕೊಂಡು ಅಲ್ಲಿ ಅವರೊಂದು ಕ್ಯಾಂಡಿಡ್ ಫೋಟೋಸ್ನ ಕೂಡ ತೆಗೆದ್ರು. ಸೊ ಜೊತೆಗೆ ಅವರು ಕ್ರೌಡ್ ಜೊತೆ ಲೈಕ್ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿದ್ರು, ಅವರ ಎಕ್ಸ್ಪೀರಿಯೆನ್ಸು, ಅವರ ಜರ್ನಿ. ತಿರ್ಗಾ ಆಮೇಲೆ ಇನ್ನೊಂದು ಬೆಸ್ಟ್ ಮೂಮೆಂಟ್ ಏನು ಅಂತ ಹೇಳಿದ್ರೆ, ಅವರು ಕ್ರೌಡ್ ಒಬ್ಬರು ಲೈಕ್ ಅವರೊಂದು ಕ್ವಶನ್ನು ಕೂಡ ಕೇಳಿದ್ರು, ಒಂದು ಹಾಡು ಹಾಡ್ಬೋದು ಅಂತ. ಸೊ ಅದನ್ನು ಕೂಡ ಅವರು ತಮ್ಮ OnePlus 15 launch ಇವೆಂಟಲ್ಲಿ ಹಾಡನ್ನು ಕೂಡ ಆಡಿದ್ರು. ಸೊ ಜೊತೆಗೆ OnePlus 15 mobile ಅವ್ರಿಗೆ ಏನಕ್ಕೆ ಇಷ್ಟ, ಸೊ ಜೊತೆಗೆ ರೀಸೆಂಟಾಗಿ ಲಾಂಚ್ ಆಗಿರೋ KANTARA ಚಾಪ್ಟರ್ ಮೂವಿ ಬಗ್ಗೆಯೂ ಕೂಡ ಅವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೊ ಜೊತೆಗೆ ಇವರು ಕೂಡ ಸ್ವಲ್ಪ ಕ್ವಶನ್ಸ್ನ ಕ್ರೌಡನ್ನು ಕೇಳಿದ್ರು. OnePlus mobile ಹೇಗಿದೆ, ಅದರಲ್ಲಿ ಯಾವುದು ನಿಮಗೆ ಬೆನಿಫಿಷಿಯಲ್ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲಾಂದರೂ ತುಂಬಾ ಕೇಳಿದ್ರು. ಸೊ ಈ OnePlus 15 launch event ಬೆಂಗಳೂರದು main highlight point ಅಂತೇಳಿದ್ರೆ Rukmini Vasanth ಅವರು ಅಂತಲೇ ಹೇಳ್ಬೋದು. ಸೊ ಈ ಇವೆಂಟ್ಗೆ ತುಂಬ ಅಂದರೆ ತುಂಬ ಜನ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು. OnePlus 15 launch event amazing ಆಗಿತ್ತು. ಸೊ ಅದರಲ್ಲೂ Rukmini Vasanth ಅವ್ರು ಬಂದ ಮೂಮೆಂಟು ಈವೆಂಟ್ಗೆ ಪ್ಯೂರ್ ಮ್ಯಾಜಿಕ್ ಆಗಿ ಇತ್ತು. ಅವರ ಎಲಿಗೆನ್ಸು, ಸಿಂಪ್ಲಿಸಿಟಿ ತುಂಬ ತುಂಬಾ ಚೆನ್ನಾಗಿತ್ತು. ಸೊ ಲೈಕ್ OnePlus ಅವರು ಇದೇ ಥರ ಇನ್ನು ಕಮಿಂಗ್ ಡೇಸಲ್ಲೂ ಕೂಡ ಇದೇ ಥರ ಫ್ಯಾನ್ಸ್ ಮೀಟಪ್ ಮಾಡ್ತಾಯಿದ್ರೆ ಸೊ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಸೊ ಇದಾಗಿದ್ದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದೆ ಅಂತ ಹೇಳಿದ್ರೆ ಆ ವಿಡಿಯೋನ ಲೈಕು ಮತ್ತು ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.